ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು karnataka ದಲ್ಲಿ, ಅದರಲ್ಲೂ ಹುಬ್ಬಳ್ಳಿಯಲ್ಲಿ ಒಂದು ಮರ್ಯಾದೆ ಹತ್ಯೆ ನಡೆದಿದೆ. ಮರ್ಯಾದೆ ಹತ್ಯೆ ಅನ್ನೋದು ಇವತ್ತು ಸಾಮಾಜಿಕ ಒಂದು ದೊಡ್ಡ ಪಿಡುಗು. ಅದು ಇವತ್ತು ಹೆತ್ತ ಮಕ್ಕಳನ್ನೇ ನಾವು ಭಾಳ ಚೆನ್ನಾಗಿ ಸಾಕಿ ಬೆಳೆಸಿ ಅವ್ರಿಗೆಲ್ಲವನ್ನು ಕೊಟ್ಟು, ನಾವು ವಿದ್ಯೆ ಬುದ್ಧಿ ಎಲ್ಲವನ್ನು ಕೊಟ್ಟು ಅವ್ರನ್ನ ಬೆಳೆಸ್ತೀವಿ. ನಮ್ಮ ಒಂದು ಕನಸನ್ನು ಅವ್ರು ನನಸು ಮಾಡ್ತಾರೆ ಅನ್ನೋ ಒಂದು ಆಶಯಗಳನ್ನ ಇಟ್ಕೊಳ್ತೀವಿ. ಇದು ತಪ್ಪೇನಲ್ಲ. ಆದರೆ ಬೆಳೆದು ಬದುಕಿ ತಮ್ಮ ಬದುಕನ್ನು ಕಾಣಬೇಕಾದಂತಹ ನಮ್ಮ ಕರುಳಿನ ಕುಡಿಗಳು ಈ ಪ್ರೀತಿ ಪ್ರೇಮ ಅಂತ ಎಲ್ಲೋ ದಾರಿ ತಪ್ಪಿಡಿದ್ದಾರೆ ಅನ್ನೋದಿದೆಯಲ್ಲ, ಅದು ನಿಜವಾಗೂ ತಪ್ಪು. ಹಂಗಂದ್ಬಿಟ್ಟು ಪ್ರೇಮ ಪ್ರೀತಿ ಮಾಡಿದವರಿಂದ ಎಲ್ಲ ಕಳಿಸ್ಬಿಡೋಣೇನ್ರಿ? ಇದು ಕೂಡ ಒಂದು ಸವಾಲು. ಖಂಡಿತ ಅಲ್ಲ. ಸಮಾಜದಲ್ಲಿ ಅನೇಕ ಪ್ರಶ್ನೆಗಳು ಈ ಒಂದು ಪ್ರಕರಣದಲ್ಲಿ ಬರ್ತವೆ. ಪ್ರತಿ ಮರ್ಯಾದೆ ಹತ್ಯೆ ಆದಾಗಲೂ ಕೂಡ ಎರಡು ಪ್ರಶ್ನೆಗಳು ಬರ್ತವೆ. ಇವತ್ತು ನಮ್ಮ ಮಕ್ಕಳು ತಾವು ಮಾಡ್ತಾರೆ ಸರಿನಾ ಅಂತ ಪೋಷಕರು ಯೋಚನೆ ಮಾಡಿದಾಗ, ಪೋಷಕರು ಕೂಡ ಲವ್ ಮ್ಯಾರೇಜ್ ಆಗಿರ್ಬೋದು, ಪ್ರೀತಿ ಮಾಡಿರ್ಬೋದು, ಪ್ರೇಮ ಮಾಡಿರ್ಬೋದು. ಆದರೆ ನಮ್ಮ ಮಕ್ಕಳು ಮಾತ್ರ ಪ್ರೀತಿ ಪ್ರೇಮ ಮಾಡಬಾರ್ದು. ಯಾಕೆಂದರೆ ಯಾರೋ ಒಬ್ಬ ಏನೋ ಒಂದು ವ್ಯಾಮೋಹಕ್ಕೆ ಸಿಕ್ಕಿ, ಯಾರೋ ಒಬ್ಬ ಗೊತ್ತಿಲ್ಲದೆ ಇರೋನು ಅವನ ವ್ಯಾಮೋಹಕ್ಕೆ ಸಿಲುಕಿ ಅವನ ಆಕರ್ಷಣೆಗೆ ಬಿದ್ದು ಮೋಸ ಹೋಗಿ ತನ್ನ ಜೀವನವನ್ನೇ ಹಾಳು ಮಾಡ್ಕೊಳ್ತಾರಲ್ಲ ಅನ್ನೋ ಆತಂಕ ಎಲ್ಲ ಪೋಷಕರಲ್ಲಿ ಇರುತ್ತೆ. ಆದರೆ ಅವಳು ಆ ಕನಸು ಮತ್ತು ಅವಳ ಬದುಕು ಮತ್ತು ಅವಳ ಮದುವೆಯ ವಿಚಾರ ಖಂಡಿತ ಅವಳ ವೈಯಕ್ತಿಕ ವಿಚಾರನೇ. ಅದನ್ನು ಕೂಡ ನಾವು ತಳ್ಳಿ ಹಾಕೋದಕ್ಕಾಗೋದಿಲ್ಲ. ಮದುವೆ ನಾವು ಮಾಡಲಿ ಅಥವಾ ಅವರೇ ಆಗಲಿ ಅದನ್ನು ಒಪ್ಪಿಸಲೇಬೇಕು. ಅವರಿಬ್ಬರು ಒಪ್ಪಿದ್ರೇ ಮದುವೆ ಆಗೋಕ್ಕೆ ಸಾಧ್ಯ. ಆದರೆ ಈ ಹುಬ್ಬಳ್ಳಿಯ ಪ್ರಕರಣದಲ್ಲಿ ಮಾನ್ಯ ಮತ್ತು ವಿವೇಕಾನಂದರ ನಡುವೆ ಏನು ಪ್ರೇಮ ಪ್ರೀತಿ ಅಂತಾಗಿತ್ತು, ಅದಕ್ಕೆ ಪ್ರಮುಖವಾದ ಕಾರಣ ಜಾತಿ. ಮೇಲ್ವರ್ಗ ಕೆಳವರ್ಗ, ಮೇಲ್ಜಾತಿ ಕೆಳಜಾತಿ, ಸ್ಪರ್ಶ್ಯ ಅಸ್ಪೃಶ್ಯ, ಇದು ಕಣ್ರಿ, ಇದು ತೊಲಗಬೇಕಾಗಿರೋದು. ನಿಜಕ್ಕೂ ಬಸವಾದಿ ಶರಣರು ಶತಮಾನಗಳಿಂದ ಈ ಒಂದು ಸಮಾಜಕ್ಕೆ ಅಂಟಿರೋ ಈ ಜಾಡ್ಯವನ್ನು ಬಿಡಿಸಬೇಕು ಅನ್ನೋ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾನೆ ಬಂದಿದ್ದಾರೆ. ಆದರೆ ಇನ್ನೂ ಕೂಡ ಜನ ಬದಲಾಗಿಲ್ಲ. ಬೆಂಗಳೂರಿನಂಥ ನಗರಗಳಲ್ಲೂ ಕೂಡ ಇವತ್ತು ಜಾತಿ ಎಲ್ಲೆಲ್ಲೋ ಅಲ್ಲಲ್ಲಿ ಕಾಣುತ್ತೆ. ವ್ಯಾವಹಾರಿಕವಾಗಿ ವಾಣಿಜ್ಯವಾಗಿ ಬೆಳೆದಿರೋದ್ರಿಂದ ಅದು ಕಾಣದೆ ಹೋಗ್ಬೋದು. ಆದರೆ ವೈವಾಹಿಕ ವಿಷಯ ಅಂತ ಬಂದಾಗ ಅಲ್ಲಿ ಖಂಡಿತ ಇರ್ಬೋದು. ಇವತ್ತು ಹುಬ್ಬಳ್ಳಿಯ ಇನಾಂ ವೀರಾಪುರ ಅಲ್ಲಿನ ಒಂದು ಪರಿಸ್ಥಿತಿಯಲ್ಲಿ ಇದೇ ಪ್ರಕಾಶ್ ಗೌಡ ಪಾಟೀಲನಿಗೆ, ಏನಯ್ಯ ನಿನ್ನ ಮಗಳು ಯಾವನೋ ಒಬ್ಬ ಕೆಳವರ್ಗದ ವ್ಯಕ್ತಿ ಜೊತೆ ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಲು, ನೀನು ಸವಾಲು ಮಾಡಿ ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಟ್ರಲ್ಲ, ಎಲ್ಲೋ ಹೋಗಿ ಬದುಕಿರಿ ಅಂದರೆ ನಿನ್ನ ಎದುರಿಗೆ ಬಂದು ನಿಮ್ಮ ಮುಂದೆ ಊರಲ್ಲಿ ಮೀಸೆ ತಿರ್ಕೊಂಡು ತಿರುಗ್ತಾ ಇದಾರಲ್ಲ, ಇಷ್ಟೇನಾ ನಿನ್ನ ಪೌರುಷ ಅಂತೆಲ್ಲ ಹೇಳಿ ಎತ್ಕಟ್ಟಿ ಇವತ್ತು ಒಂದು ಕೊಲೆನೇ ಮಾಡಿಸ್ಬಿಟ್ರು ಅಂತೇಳಿ ಅಲ್ಲಿ ಸ್ಥಳೀಯರು ಕೆಲವೊಬ್ಬರು ಆ ವರ್ಗದ ಜನ ಇವತ್ತು ಹೇಳ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ ಆ ವಿಚಾರಗಳು ಹರಿದಾಡ್ತಾ ಇದ್ದಾವೆ. ಅಂದರೆ ಯಾರ್ದೋ ಮನೆಗೆ ಬೆಂಕಿ ಹತ್ತೋದು, ಯಾರ್ದೋ ಒಬ್ಬ ಜೈಲಿಗೆ ಹೋಗೋದು, ಯಾರೋ ಮಕ್ಕಳು ಕೊಲೆ ಆಗೋದು ಮರ್ಯಾದೆಗಾಗಿನಾ? ಇದು ಮರ್ಯಾದೆನಾ? ಒಂದು ಕೊಲೆ ಮಾಡೋದು ಮರ್ಯಾದೆನಾ? ಒಬ್ಬರು ಜೀವ ತೆಗೆಯೋದು ಮರ್ಯಾದೆನಾ? ಅರೆ, ನಾವೇ ನಮ್ಮ ಮಕ್ಕಳನ್ನ ಸಾಕಿ ಸಲಹಿ ಅವ್ರಿಗೆ ಬೇಕಾದ ತಿಂಡಿ ತಂದುಕೊಟ್ಟು, ಅವ್ರಿಗೆ ಬೇಕಾದ ಬಟ್ಟೆ ಉಡುಗೆ ತೊಡುಗೆ ಎಲ್ಲವನ್ನ ಕೊಡಿಸಿ ಅವ್ರಿಗೊಂದು ಭವಿಷ್ಯ ಕಟ್ಟಬೇಕು ಅಂತ ನಮ್ಮ ಬದುಕನ್ನೇ ಅವರಿಗೆ ಪಣವಾಗಿಡುವಂಥ ತಾಯಿ ತಂದೆ ಅವ್ರನ್ನ ಕೊಲೆ ಮಾಡಬೇಕಾದಾಗ ಯಾರಿಗಾಗಿ ಈ ಕೊಲೆ? ಯಾರನ್ನ ನಂಬಿಸೋದಕ್ಕೆ ಈ ಕೊಲೆ? ಯಾವ ಸಮಾಜಕ್ಕೆ ಈ ಬಲಿ? ಯಾವ ಸಮಾಜನೂ ಬಂದು ನಿಮ್ಮನ್ನು ಕೇಳೋದಿಲ್ಲ ಉಪವಾಸ ಇದ್ದಾಗ. ಯಾವುದ್ರಿ ಸಮಾಜ? ನಾನು ಚೆನ್ನಾಗಿದ್ದೀನಿ ಅನ್ಕೊಂಡ್ರೆ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯ ಅಂದರೆ ನೀನು ಚೆನ್ನಾಗಿರ್ತೀಯ. ಅದು ಬಿಟ್ಬಿಟ್ಟು ಇನ್ನಾರ್ದೋ ಮನೇನ ಇನ್ನಾರ್ದೋ ಒಂದು ವಿಚಾರನ ಕೆಣಕಿ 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 ಅದನ್ನು ಹಾಳು ಮಾಡೋಕಿದೆಯಲ್ಲ, ಆ ಸಮಾಜದ ಬಗ್ಗೆ ನೀವು ಗಮನ ಇಡಬೇಕಾಗಿಲ್ಲ. ನೀವು ಬದುಕಬೇಕು, ನೀವು ಬದುಕಬೇಕು. ಹೇಗೋ ಬದುಕಿ ಅಂತ ಏನು ಹೇಳ್ತಾ ಇಲ್ಲ, ನಿಮ್ಮ ಪಾಡಿಗೆ ನೀವು ಬದುಕಿ. ಇವತ್ತೇನಾಯಿತು? ಮಗಳು ಕೊಲೆ ಆದ್ಲು, ಅವಳ ಇನ್ನೂ ಏಳು ತಿಂಗಳು ಬಸ್ರಿ, ಆ ಮಗು ಪ್ರಪಂಚವನ್ನೇ ಕಾಣದಷ್ಟು ರೀತಿ ಇವತ್ತು ದಾರುಣವಾಗಿ ಹತ್ಯೆ ನಡೀತು. ಮತ್ತು ಆ ಒಂದು ಕುಟುಂಬದ ಅವರ ಗಂಡ, ಅವರ ತಾಯಿ, ತಂದೆ ಇವರೆಲ್ಲ ಇನ್ನೂ ಆಸ್ಪತ್ರೆಯಲ್ಲಿದ್ದಾರೆ, ಕೊಂದವರೆಲ್ಲ ಜೈಲಲ್ಲಿದ್ದಾರೆ. ಇವತ್ತು ಯಾವ ಸಮಾಜದ ಮರ್ಯಾದೆ ಉಳಿತು? ಇವತ್ತು ಯಾವ ಜಗತ್ತು ನಿಮ್ಮನ್ನು ಕೊಂಡಾಡ್ತಾ ಇದೆ? ಪರಮಶ್ರೇಷ್ಠಗಳು ನೀವು, ಒಳ್ಳೆ ಘನ ಒಂದು ಘನಂದಾರಿ ಕೆಲಸ ಮಾಡಿಬಿಟ್ಟಿದ್ದೀರ ನೀವು. ಯಾರು ನಿಮ್ಮನ್ನು ಕೊಂಡಾಡ್ತಾರೆ? ಯಾರೂ ನಿಮ್ಮನ್ನು ಕೊಂಡಾಡೋದಿಲ್ಲ. ಇದ್ರ ಹೊರತಾಗಿ ಅವ್ರು ಬದುಕೋಕ್ ಬಿಟ್ಟಿದ್ದಿದ್ರೆ ಏನಾಗ್ಬಿಡ್ತಾ ಇತ್ತು? ಎಷ್ಟು ಜನ ಈ ಥರ ಮದುವೆ ಆಗಿಲ್ಲ? ನನಗೆ ನಾನು ಒಂದು ಇತಿಹಾಸವನ್ನು ಓದಿರೋದ್ರಿಂದ ಹೇಳ್ತೀನಿ, ಬಸವಣ್ಣನವರು ಇಂಥ ಮೇಲ್ವರ್ಗ ಕೀಳ್ವರ್ಗದ ಎಲ್ಲರನ್ನು ಕೂಡಿಸಿ ಮದುವೆ ಮಾಡಿ ಎಲ್ಲರನ್ನೂ ಒಂದು ಸಮಾಜಕ್ಕೆ ಕರ್ಕೊಂಡು ಬಂದಿದ್ದು ಸಾಕ್ಷಿಯಾಗಿಲ್ವ ನಿಮಗೆ? ಅದನ್ನು ಮೀರಿ ಏನಾದರೂ ಒಂದು ಸಮಾಜದಲ್ಲಿ ಮಾಡಬೇಕು ಅನ್ನೋದು ಎಲ್ಲಿಗೆ ನಿಂತೋಯ್ತು? ಹಾಗಾದರೆ ಎಲ್ಲೋಯ್ತು ಬಸವ ಪರಂಪರೆ? ಬಸವ ಜಯಂತಿಗೆ ಮಾತ್ರನೇನಾ ಅದು ನಿಮಗೆ ಭಾಸವಾಗೋದು? ಏನ್ರಪ್ಪ, ಬರೀ ಕೊಲೆ ಮಾಡೋದು, ರಕ್ತ ಹರಿಸೋದು, ಸಾಯಿಸೋದು, ನಮ್ಮ ಮಕ್ಕಳನ್ನೇ ನಾವು ಶವ ಮಾಡಿಬಿಟ್ಟು ಅವ್ರ ಮೇಲೆ ನಾವು ನಡೆದಾಡೋದು, ಇದು ಮನುಷ್ಯ ಮಾನವ ಕುಲದ ದುರಂತ. ಇದು ನಾಚಿಕೆ ಆಗಬೇಕು ಕಣ್ರಿ. ಯಾಕ್ರಿ ಕೊಲೆ ಮಾಡಬೇಕು? ಅನ್ಕೊಂಬೋಣ ಅವ್ರು ನಮ್ಮ ಪಾಲ್ಗಿಲ್ಲ ಅಂತ, ನಮ್ಮ ಕಡ್ರು ಕಾರಣದಂಗೆ ಹೊಂಟೋಗೋಣ. ಯಾವ ಪ್ರತಿಷ್ಠೆ? ನಾವು ನೋಡಿದಂತೆ ಏನು ಪ್ರತಿಷ್ಠೆ ಅನ್ನೋ ವಿಷಯನೇ ಬರೋದಿಲ್ಲ ಇಲ್ಲಿ. ಯಾರಾದರೂ ಎತ್ತು ಕಟ್ಟಿದ್ರೆ, ಅವ್ರ ಕಿವಿ ಕೊಟ್ಟರೆ, ಮನಸ್ಸು ಕೊಟ್ಟರೆ ತಾನೇ ಇಂಥದ್ದಾಗಲ್ಲ ಕೇಡಾಗೋದು. ದಯಮಾಡಿ ಇನ್ನು ಸಮಾಜ ಸುಧಾರಿಸ್ಬೇಕು. ಇದು ಎಲ್ಲರ ಮನೆಯಲ್ಲೂ ಇರ್ತದೆ, ಇಂಥ ಸಮಸ್ಯೆಗಳು ಬರ್ತವೆ. ಹೆಣ್ಮಕ್ಳಿರೋರ ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲೂ ಇಂಥ ಪ್ರೇಮ ಪ್ರೀತಿ ವಿಚಾರಗಳು ಬರುತ್ತೆ. ಆ ಸಂದರ್ಭದಲ್ಲಿ ನಾವು ನಡ್ಕೊಳ್ಬೇಕಾದಂಥ ರೀತಿ ಇದೆಯಲ್ಲ, ಅದು ಬಹಳ ಮುಖ್ಯ. ಹೇಗೆ ನಾವು ವ್ಯವಹರಿಸ್ತೀವಿ, ಹೇಗೆ ನಾವು ತಿಳುವಳಿಕೆ ಹೇಳ್ತೀವಿ, ಈ ಒಂದು ಪರಿಸ್ಥಿತಿಯನ್ನು ಮಿತಿಮೀರಿ ಹೋಗಿದೆಯಾ, ಯಾಕೆ ಅವರು ಬದುಕಬಾರದು, ಹೋಗ್ಲಿ ಬಿಡಿ, ಎಲ್ಲಾದರೂ ಬದುಕೊಳ್ಳಿ, ಈ ಒಂದು ಧಾರಾಳತನ ಮನಸ್ಸಿನಿಂದ ಬರಬೇಕು. ಆವಾಗ ಅದು ಬದುಕುತ್ತೆ ಸಮಾಜ. ಇಲ್ಲದೆ ಹೋದರೆ ಈ ರೀತಿ ಎಲ್ಲ ಮಾಧ್ಯಮಗಳಲ್ಲಿ, ಜೈಲಿನಲ್ಲಿ ಹೋಗ್ಲಿ, ಜೈಲಿನಲ್ಲಾದರೂ ನೆಮ್ಮದಿಯಿಂದ ಇರ್ತೀರೇನ್ರಿ? ಅಲ್ಲೇನು ಚಿತ್ರಹಿಂಸೆ ಕೊಟ್ಟಿರೋದಿಲ್ವ ನಿಮಗೆ? ಅಯ್ಯೋ ಮಗಳನ್ನೇ ಕೊಂದು ಬಂದಿದೆಯಲ್ಲೋ ಅಂತ ಅಲ್ಲೇನು ಮೀಸೆ ತಿರುಬಿಟ್ಟು ಎಣ್ಣೆ ಹಾಕ್ಬಿಡ್ತಾರೆ ನಿಮಗೆ, ಹಾರಾಗಿ ಸನ್ಮಾನ ಮಾಡ್ತಾರೆ ನಿಮಗೆ. ಯೋಚನೆ ಮಾಡಿ ಸಮಾಜ ಬದಲಾವಣೆಯಾಗಿ. ಎಲ್ಲ ಹೇಳಿದ್ರು ಕೂಡ, ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಳಿದ್ರು ಜಾತಿ ಇಲ್ಲಪ್ಪ ಅಂತ. ಕನಕದಾಸರು ಹೇಳಿದ್ರು, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ಮೇಲೆ ಏನೇನಾದರೂ ಬಲ್ಲಿರ ಬಲ್ಲಿರ ಅಂತ. ಇನ್ನು ಕುಲವನ್ನೇ ಹುಡುಕ್ತಾ ಇದ್ರಿ ನೀವು. ಯಾರು ಬರಬೇಕ್ರಿ ನಿಮಗೆ? ಎಂಥ ಸಂತರು ಬರಬೇಕು ನಿಮಗೆ? ಎಷ್ಟು ಶತಮಾನಗಳಾಗಬೇಕು ನೀವು ಬದಲಾವಣೆ ಆಗಬೇಕು? ದಯಮಾಡಿ ಬದಲಾಗಿ, ಇನ್ನೊಬ್ಬರ ಬಾಳಿಗೆ ಬೆಳಕಾಗಿ, ಇನ್ನೊಬ್ಬರ ಹತ್ಯೆ ಮಾಡಬೇಡಿ, ಇನ್ನೊಬ್ರಿಗೆ ಅಂತ್ಯ ಆಡಬೇಡಿ. ನಿಮಗೆ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.